ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಮಹಿಳೆಗೆ ಲೈಂಗಿಕ ಕಿರುಕುಳ ನೀಡುತ್ತಿರುವ ಆರೋಪ ಹಿನ್ನೆಲೆ ಪುರಸಭೆಯ ಮಾಜಿ ಅಧ್ಯಕ್ಷೆಯ ಪತಿಗೆ ಹಿಗ್ಗಾಮುಗ್ಗಾ ಥಳಿಸಿದ ಘಟನೆ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ಜರುಗಿದೆ. ಮುಂಡರಗಿ ಪುರಸಭೆಯ ಮಾಜಿ ಅಧ್ಯಕ್ಷೆ ಕವಿತಾ ಇವರ ಪತಿ ಹಾಗೂ ಬಿಜೆಪಿ ಮುಖಂಡ ಅಂದಪ್ಪ ಉಳ್ಳಾಗಡ್ಡಿ ಎಂಬಾತನಿಗೆ ಮಹಿಳೆಯರು ಸಖತ್ತಾಗಿ ಧರ್ಮದೇಟು ಕೊಟ್ಟಿದ್ದಾರೆ. ಮಹಿಳೆಯರಿಗೆ ಆಸೆ ಆಮಿಷವನ್ನ ನೀಡಿ ಹಣ ಕೊಡೋದಾಗಿ, ಸೈಟ್ ಕೊಡಿಸೋದಾಗಿ, ಕೆಲಸ ಕೊಡಿಸೋದಾಗಿ ನಂಬಿಸಿ ಅಂದಪ್ಪನು ಲೈಂಗಿಕ ಕಿರುಕುಳ ನೀಡ್ತಾ ಇದ್ದ ಎಂಬುದು ಮಹಿಳೆಯರ ಆರೋಪವಾಗಿದೆ. ಕಿರುಕುಳದಿಂದ ಬೇಸತ್ತ ಮಹಿಳೆಯರು ಅಂದಪ್ಪನನ್ನ ಮನೆಯಲ್ಲಿ ಕೂಡಿ ಹಾಕಿ ಸಖತ್ ಗೂಸ ನೀಡುವ ಮೂಲಕ ರಾಜಕೀಯವಾಗಿ ಹಾಗೂ ಹಣದ ಅಮಲಿನಲ್ಲಿ ತೇಲುತ್ತಿದ್ದ ಅಂದಪ್ಪನಿಗೆ ತಕ್ಕ ಶಾಸ್ತಿ ಮಾಡಿದ್ದಾರೆ. ಚಂದ್ರಶೇಖರ್ ಸೋಮಣ್ಣವರ್, ಬಂಗಾರದ ಗಣಿ ನ್ಯೂಸ್.
ನಮ್ಮ ತಮ್ಮ ನಮ್ಮ ಹೋಸರು ಕಡೆ.
ಅಲ್ಲಿ ಸೆಂಟ್ರಲ್ ಇರ್ತಾನೆ, ಸೆಂಟ್ರಲ್ ಇರ್ತಾನೆ.
ಚಡಿ ಹಾಕುದ, ಚಡಿ ಹಾಕುದ.
ಆಯ್ತು, ಸರಿ ಸರಿ, ಆಯ್ತು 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 ಆಯ್ತು. ಒಂದು ಕೈ ಬಿಡು ಒಂದು ಸೆಕೆಂಡ್.
ಸುಮ್ಮನೆ ನೀನು. ಸುಮ್ಮನೆ ನೀನು.
ಒಂದು ಕಡೆ ಸೈ ಕೈ ಬಿಡು.
ನಿನ್ ತಂಗಿಗಂದನವ.
ಹ್ಞೂ, ಅದಕ್ಕಾಗಿ ಹೇಳಿದ್ದೆ ಹೋಗೀಗ.
ತಂಗಿಗಂದನವ.
ಹೊಡೆಯೋದು ಇನ್ನೊಂದು ಸ್ವಲ್ಪ ತಡಿ.
ನನ್ನ ಮಕ್ಕಳ್ರಿ, ನಾನು ಸುಳ್ಳು ಹೇಳಲ್ರಿ. ಇಲ್ರಿ.
ಏ, ಇಲ್ರಿ, ಮತ್ ನಮ್ ಜೀವನ.
ನಾವೆಲ್ಲ ಬಿಟ್ಟು ಹೋಗಲ್ಲ, ನಮ್ಮೆಲ್ಲ ತಪ್ಪಿಸಿ.
ಬಿಟ್ಟು ಹೋಗ್ತೀವಿ.
ತಪ್ಪಿಸಿ ಹೋಗಿ ಯಾಕೆ ಹಂಗೆ ಯಾಕೆ?
ಹೊಡಿದಿಲ್ಲ, ಹೊಡಿ.
ಕಾಡ್ರಿ ಹಿಡ್ದು ಹಾಕಿ ಹಿಡ್ದು ಹಾಕ್ತೀರಿ ನೀವು.
ಕಾಂಪೌಂಡ್ ಎದಕ್ ಹರಿತಾವ?
ಯಾವಾಗ ಈಗ?
ಏ, ಒಳ್ಳೆ ತಿಳಿದ ನಾನೇ ಹೇಳಿದ್ನ ಫೋನ್ ನಾನು ಫೋನ್ ತೊಗೊಂಡು ಹೇಳಿದ್ನಲ್ಲ.
ಹೌದು, ನೀ ಫೋನ್ ತಗೊಂಡ್ ಹಿಡಿದಿ, ಭಾಳ ಶಾಣೆ ನೀನು. ಹಾ, ಫೋನ್ ಕಸ್ಕೊಂಡ್ರ ಹೋಗ್ದೀನಿ, ಕಂಪೌಂಡ್ ಕೆಳಗೆ ಹೋದ್ರ ಹೊಳಗ ತಿಳಿದವ ಎಬ್ಸಿ ಅಲ್ಲ ನೀನು. ಏನ್ ನಾನು ಏನ್ ಅನ್ಕಂಡಿ ನೀನು?
ಆಯ್ತು, ಒಳಗೆ ಫೋನ್ ತೊಗೊಂಡು
ಏನ್ ಅನ್ಕಂಡಿ ಹೇಳ ನಾನು.
ನನ್ನ ಯಾಕೆ ನಾನು?
ಹಾ ಹಾ, ಬರ್ರಿ. ಆ, ಅದರ್ರಿ, ಅದ ಎಲ್ಲ ಹಾಕಿ ರೆಡಿನ ಐತಿ, ಬರ್ರಿ ಇಲ್ಲಿ ಈಗ. ಏನ್ ಎಲ್ಲಾರು ಯಪ್ಪ ಏನ್ ಅನ್ಕಂತ ಅಡ್ಡಾಡ್ತೀನಲ್ಲ, ಅವ್ರಿಗೆ ಏನ್ ನೆಂಟ್ರು ನೋಡಿ ನಮ್ಮ ಇಲೆಕ್ಷನ್ ಗೆಲ್ಬೇಕಾದ್ರೆ ನೀನ್ ಹೆಂಡತಿ ಹಡಕ್ ಹಾಕಿದಿ.
ಅಂದಿಲ್ಲವ.
ಹಾಕಿ
ಏನ?
ಸುಮ್ಮನೆ ನೀನು.
ಕೈ ರಬ್ಬ, ಕೈ.
ಸುಮ್ಮನೆ ಬಿಡು.
ಬಿಪಿ ಐತಿ, ಸಾಯ್ತೀನಿ ಅನ್ನಕತ್ತೇನ ಹೊಡೆದ್ರೆ.
ನಾ ಅಂದಿಲ್ಲ ಬೇ ಅವ್ವ.
ನಿನ್ ರೇಟ್ ಆಟನ?
ನನಗೆ ಹೇಳು, ನನಗೆ ಕೇಳುವ ಕೇಳುವ.
ಮಾತಾಡ್ರಿ ಮಾತಾಡ್ರಿ ಮಾತಾಡ್ರಿ.
ಇಂಥ ಪಂಚಾಯತಿ
ಕೇಳಿ ಈಗ ಆತು ಹಚ್ಚಿ ಕೊಡ್ರವ, ನಾನು ರೊಕ್ಕ ಕೈ ಅಂದ್ರೆ ಹೇಳ.
ಇಂಥ ಪಂಚಾಯತಿ ಒಳಗ
ನಾನು ಅಂದಿನಂದ್ರೆ ಏ, ತಡಿ ತಡಿ, ಈ ತಡಿ ಅಣ್ಣ, ಕೈ ಎತ್ತಿ ಅಣ್ಣ, ಕೇಳ.
ಕೈ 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 ಕೈ.
ಕಡಿಲೋ ನೀನು, ನೀನ್ ಕಡಿಲೋ ನೀನು ಅಂತ ನನ್ನ ಒಂದ ಮುಟ್ಟಲೋ ನೀನು.
70 ಲಕ್ಷ ಗಳಿಸಿನಿ, 80 ಲಕ್ಷ ಗಳಿಸಿನ ಅಂತ ನನಗೆ ಹೇಳ್ತೀನಿ. ನಿನ್ ಹೆಂಡತಿ ಹಡಕ ಗಳಿಸಿಲ್ಲ ನೀನ, ನಿನ್ ಶ್ರಮ ಪಟ್ಟದ್ದಲ್ಲದ. ನಿನ್ ಹೆಂಡತಿದ ಹಡಕ ಗಳಿಸಿ ನೀನು ಶ್ರಮ ಪಟ್ಟದ್ದು ನನಗೆ ಹೇಳ್ತಿ ಎಲ್ಲ 80 ಲಕ್ಷ ಗಳಿಸಿನಿ, 100 ಲಕ್ಷ ಗಳಿಸಿನಿ.
5 ನಿಮಿಷ ಹೇಳ್ತೀನಿ, 5 ನಿಮಿಷ ಹೇಳ್ರಿ ಅವ.
ಕಣ್ ಕಣ್ ಹೆಣ್ಮಕ್ಳು ಬೇಕು.
ಆಯ್ತು, ಹೇಳಿ ನೋಡಿ.
ಯಾರ್ ಬೇಕಲ್ಲ ನಿನಗ?
ಎಲ್ಲಪ್ಪನ
ಸಮಾಜದಾಗ ಹೆಣ್ಣು ತಲೆ ತಡೆ ಅಂತ ಬಾಳೆ ನೀ ಮಾಡ್ತಿ.
ಹೇಳಲ್ಲಪ್ಪನ.
BP ಐತಂತ ಇವಾಗ.
ಕರಿತೀಯ?
ಲೋ, ನೀನು BP ಆಗಿ ಸಾಯ್ತೀನಂತ ನೀ ಅಂತಿ. ನಾ ಸಮಾಜ ಮರ್ಯಾದೆಗೋಸ್ಕರ ನಾ ಸತ್ನಂದ್ರ, ನಾ ಸತ್ನೆ, ನನ್ನ ಹೆಂಡತಿ
ಸರಿ, ಸರಿ,
ನಮ್ಮ ಅಕ್ಕನ್ ನಮ್ಮ ಅಕ್ಕನ್
ಪರದೇಶ ನಮ್ಮ ಅಕ್ಕ ನಮ್ಮ ಅಕ್ಕ ಪರದೇಶ ಕರ್ಲೋ.
ಕೊಡ್ತೀಯಲ್ಲ ನಮ್ಮ ಅಕ್ಕನ?
ಸರಿ, ಆಯ್ತು.
ಸಾಕು ಸಾಕು.
ಕೊಡ್ತೀಯಲ್ಲ ನೀ ನಮ್ಮ ಅಕ್ಕನ ಹೊಳ್ಳಿ?
ಏ, ಮಾತಾಡ್ತೀನಿ ಏ, ಅಲ್ಲೇ ಮಾತಾಡು, ಸರಿ.
ಲೋ, ಮರ್ಯಾದೆಗೋಸ್ಕರ ನಾ ಸತ್ನ ತರ್ತೀನಿ ನನ್ನ ಜೀವನ. ನೀ BP ಐತಿ ಸಾಯ್ತೀನಿ.
ಅಲ್ಲೇ ಮಾತಾಡ್ಕೊಂಡೆ ಆಯ್ತು ಆಯ್ತಣ್ಣ.
ಅನುಭವ ಆಗೈತೆ.
ಕರ್ಸ್ ನೀನ್ ಹೆಂಡ್ತಿ ಕರ್ಸ್, ಫೋನ್.
ಆಯ್ತು, ಈಗ ಅಲ್ಲಿ ಅವ್ರಿಗೆ ಅಷ್ಟು ಕರ್ಕೊಂಡ್ ಅಂತ ಹೇಳ ಈಗ.
ನಿನ್ನ ಟಿವಿಯಾಗ ಹಾಕಿ ಕವರೆಲ್ಲ ಕ್ಯಾರೆಲ್ಲ ಮೆರವಣಿಗೆ ಮಾಡ್ಲ ಹೊಟ್ಟೆ.
ನಾನ್ ನನ್ ತಲೆ ಎತ್ತದಂಗ್ ಮಾಡಿಲ್ಲ ಸಮಾಜ ನೀನ್ ಇರ್ಲ.
ಏನ್ ಮಾಡಿಲ್ಲ ಬೇಡ.
ಹೌದಾ?
ಮಾತಾಡ್ಬೇಕು, ಮಾತಾಡ್ಬೇಕು.
ಆಕೆ ಕೆರೆ ಹೊಡಕಿಂತ ರಾಜಿ ಮಾಡಕ್ ಹೋಗಿ.
ನಿನ್ ಹೆಂಡ್ತಿ ಹಂಗ ನಿಮ್ಮ ಅವ್ವನಂಗ ಸುಳ್ಳುಗಾರಿಕೆ ಮಾಡಿಲ್ಲ ನಾನು. ಏನ ನಿನ್ನ ಹೆಂಡತಿ ಹಂಗ ನಿನ್ನ ನಿಮ್ಮ ಅವ್ವನಂಗ ಸುಳ್ಳುಗಾರಿಕೆ ಮಾಡ್ಯಾಳ ಅಂತ ಮಾಡಿ ಎಲ್ಲೋ 70 ಲಕ್ಷ.
ನಿನ್ ಹೆಂಡತಿ ಕಳಿಸ್ತೀಯಲ್ಲ ಯಾರ ಹತ್ರ? ಏನ್ ಯಾರ ಕರ್ಕೊಂಡು ನಿನ್ ಹೆಂಡತಿ ಹತ್ರ ಕಳಿಸ್ತೀಯ?
ಯಾವಾಗ ಹಂಡಕ್ ಹಾಕಿ ಗಳಿಸಿದ್ದೆ ನಿನ್ನ ಹೆಂಡತಿನ 70 ಲಕ್ಷ ಗಳಿಸಿನ ಅಂತ ನನ್ನ ಎದುರು ಹೇಳಕತ್ತಿ ನೀನು.
ಇಲ್ಲವ, ನಾ ಅಂದಿಲ್ಲ.
ಹಾ, ಅಂದಿಲ್ಲ. ಸರಿಲೇ ಏ ಮಲ್ಲಪ್ಪಣ್ಣ, ಸರಿ ನೀನು.
ಹೊಟ್ಟೆ ಹೇಳ್ತಿಲ್ಲ.
ಸರಿ ಈಗ.
ಅಕ್ಕಿ ಮಾತಾಡ್ಬೇಡ, ಮುಂದೆ ಯಾವತ್ತಲೇ.
ಏನ್ಲ? ನಾ ಅಂದಿಲ್ಲ ಅಂತ ಎಲ್ಲ ನೀನು.
ಸರಿ.
ಲೋ, ಏನೋ ನಿಂದು?
ಮೈತ್ರ ಕಡಿಮೆ ಮಾಡಿ.
ನಾ ಅಂದಿಲ್ಲ, ನಾ ಅಂದಿಲ್ಲ, ನಾ ಅಂದಿಲ್ಲ ಅಂತ ಎಲ್ಲ.
ಮೈತ್ರ ಕಡಿಮೆ ಮಟ್ಟಕ್ಕ 12 ಗಂಟೆಗೆ ಹಚ್ಚಿ ಮುಂಜಾನೆ ಕ್ಯಾರ ತುಂಬ ಬಾಯಿಗಿಟ್ಲದ ಅದು ಮತ್ತ ಅಂತ ಮಾಡಿ ಮೈತ್ರ ಕಡಿಮೆ ಮಟ್ಟ ಪ್ರೊಫೆಸರ್ ವುಮೆನ್ಸ್ ಕಾಲೇಜ್ನಾಗ ಹಂಗ ನೋಡಿ ಟೀಚರ್ 50,000 ಇತ್ತಾಗ 40,000 ಎಗರ್ಸಿ ಅಲ್ಲ, ಅದು ಗೊತ್ತಿಲ್ಲ ನಮಗ.
ಯಾರ್ರಿ? ಯಾವ್ದ್ರಿ?
ಯಾದ್ರಿ?
ಅದು ಏನು
ನಿನ್ನ ಮತ್ತೆ ಇಲ್ಲ.
ಏ, ಕರೀರಿ ಬೇಕಾರ, ಕರೀರಿ.
ಲೆಕ್ಚರ್ ಮೈತ್ರ ಕಡಿಮೆ ಮಟ್ಟ.
ಕರ್ಸ್ರಿ, ಏನ್ರ
ಪ್ರೀತಿ ಮಠ ಅಲ್ಲಿ ಐತಲ್ಲ, ಜಟ್ಟಿ ಮಠ ಮನಿ.
ಇಲ್ಲೇ ಮಾಡ್ತೀನಿ, ಕೇಳಿ ಹೇಳ್ದೆ. ಏಯ್, ಬಾ.
ಕರ್ಸ್ರಿ, ನಾ ಏನ್ರ
ಅಲ್ಲಿ ಸಾಹೇಬ್ ಕರ್ಕೊಂತೀವಿ ನಾ ಅಂದ್ಕೊಂಡು ನಿಮ್ಗೆ ಹೇಳ್ತಿರಲ್ಲ.
ಏನ?
ಅತ್ತಿ ಮಾತಾಡ್ಬೇಡ, ಅಲ್ಲಿ ಸಾಹೇಬ್ ಕರ್ಕೊಂಡು ಮಾತಾಡ್ತಾನೆ.
ಆಯ್ತು.
ಸುಮ್ ಕುಂದ್ರೆ ಒಂದು ನಿಮಿಷ.
ನಮ್ಮ ಮರ್ಯಾದೆ ಕೊಡು.
ಅತ್ತಿ ಎಲ್ಲ ಮಾತಾಡ್ಬೇಡ, ಹಂಗೆ ಮಾತಾಡ್ಬೇಡ.
ನಮ್ಮ ಅಕ್ಕನ್ ಜೀವ ಹೋಗಿದ್ರೆ ನೀವು ಕೊಡ್ತಿದ್ದಾನೆ.
ಆಯ್ತು, ಆಯ್ತು, ಆಗೈತಿ ಈಗ.
ನಮ್ಮ ಅಕ್ಕನ್ ಕರ್ತೀವ.
ಆಯ್ತು ಬಿಡಿ.
ಹೆಂಗ್ ಕರ್ದ್ ನಮ್ಮ ಅಕ್ಕನ್ ನೀವ?
ನಮ್ಮ ತಂಗಿ ತಪ್ಪು ಮಾಡ್ಯಾಳ ಒಪ್ಕೊಂತೀನಿ. ಅವ್ರು ಒಪ್ಕೊಂಡ್ರೆ ನಾವು
ಯಾರು ತಪ್ಪು ಮಾಡಿಲ್ಲ, ಸುಮ್ಮನೆ ಅಂತಲ್ಲ.
ಈಗ
ಎದಕ್ ಕರಿತಾನೆ
ಇಂಥ ಕೇಸ್ ತಪ್ಪು ಅನ್ಸ್ತಾವ.
ಇವಂದ್ ಏನ್ ತಿಂಡಿ?
ಅವ್ರ ಮನೆ ಬಾಳ ಅವ್ರಿಗೆ ಗೊತ್ತದ. ತಪ್ಪು ಮಾಡಕ್ಕೆ ಯಾರು ತಪ್ಪು ಮಾಡಲ್ಲ.
ಒಬ್ಬ ಹೆಂಗ್ಸಿರ ಮಂತನ ನೋಡ್ತಾನಿವ.
ನಾವು ಮಾತಾಡಿಲ್ಲ ದೇವರೊಬ್ಬ ಇರ್ಲಿ.
ಈ ಕಿಟಕಿ ಕದ ತೆಗ್ದು ಯಾರು ಬಂದಿದ್ರಲ್ಲ ಕಿಟಕಿ
ದೇವ್ರೊಬ್ಬ ನಾ ದೇವ್ರೊಬ್ಬ ಇರ್ತಾನ್ರಿ. ನಾವು ದೇವ್ರೊಬ್ಬ ಇರ್ತಾನ. ನಾನು ನಿಮ್ಮದ್ರಾಗ ಯಾವ ಬಡ್ಡಿದು ಗೊತ್ತಿಲ್ಲ, ಏನು ಗೊತ್ತಿಲ್ಲ
ಲೋ, ಕಿಟಕಿ ತೆಗ್ದಿರ್ತಾವ ಅಂದೇನಿಲ್ಲ?
ನಾನು ಅಂದಿಲ್ರಿ ನಾನು.
ಅಂದಿಲ್ಲ?
ನಾ ಅದನ್ನಲ್ರಿ ಅಂದಿದ್ದೆ, ಕೇಳಿದ್ರೆ ಪೂರ ನೀವು. ಯಾವ ಬಡ್ಡಿ ಮಾತಾಡಿಲ್ವ ನಾನು?
ಏ, ಮಾತಾಡ್ ಮಾತಾಡ್.
ಬಾ ಬೇ ತಂಗಿ, ಬೇ ಏವ.
ಮಾತಾಡ್ ಕೇಳ್ರಿ, ಮಾತಾಡ್ ಕೇಳ್ರಿ ಬೇ, ಮಾತಾಡ್ ಕೇಳ್ರಿ. ಏನ್ ಮಾಡಿ ಪೂರ್ತಿ 2 ನಿಮಿಷ ಕೇಳ್ರಿ. ಟೈಮ್ ಅದಕ್ಕೆ ಐತಿ. ನಿಮ್ಗೆ ಟೈಮ್ ಇರಲ್ಲ, ಎಲ್ಲದಕ್ಕ ಅರ್ಥ ಮಾಡ್ಕ್ಯಾ.
ಅಂದಿಲ್ಲ ನೀನು?
ಮೈತ್ರ ಕಣಿವೆ ಮಠಕ್ಕೆ
ನಾ ಅಂದಿಲ್ರಿ, ನಾನು ಹಚ್ಚಿಲ್ರಿ.